ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Gana_vi Vivek vlogs. So ತುಂಬ ದಿನನೇ ಆಯಿತು ವ್ಲಾಗ್ಸ್ ಪೋಸ್ಟ್ ಮಾಡಿ. ಆ್ಯಕ್ಚುಲಿ ವ್ಲಾಗ್ಸ್ ಎಲ್ಲ ಎಡಿಟ್ ಆಗಿತ್ತು, ಬಟ್ ವಾಯ್ಸ್ ಇನ್ನೂ ಕೊಟ್ಟಿರಲಿಲ್ಲ ನಾನು. ಯಾಕೆ ಕೊಟ್ಟಿರಲಿಲ್ಲ, ಏನು ಎತ್ತ ಅಂತ ನಾನು ಈ ಕಂಪ್ಲೀಟ್ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೇನೆ ಬರೋದು. ಸೊ ಇಲ್ಲಿ ನಾನು ಡೀಪ್ ಕ್ಲೀನ್ ಮಾಡ್ತಾಯಿದ್ದೀನಿ ರೂಮ್ನ. ಅಂದರೆ ಜಾಸ್ತಿ ಏನು ಮಾಡ್ತಲ್ಲ, ಅಲ್ಲಿ ಚಿಲಪಲ್ಲಿ ಆಗಿರೋದು ಮಾತ್ರನೇ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಇದು ನಮ್ಮೂರಲ್ಲಿ ಗ್ರಾಮ ದೇವತೆ ಹಬ್ಬ ಆಗಿದ ನಂತರ ನೆಕ್ಸ್ಟ್ ಡೇ ನೈಟ್ ನಾನು ಇದೆಲ್ಲ ಕ್ಲೀನ್ ಮಾಡ್ತಾ ಇರೋದು. ಸೊ ರೆಡಿ ಆಗೋಕ್ಕೆ ಮತ್ತು ನನ್ನ ಮಕ್ಳನ್ನ ರೆಡಿ ಮಾಡೋಕ್ಕೇ ನಾವು ಮೂರು ಜನಕ್ಕೇ ಇಷ್ಟು ಗಲೀಜು ಮಾಡಿ ಇಟ್ಬಿಟ್ಟಿದ್ದೆ ನಾನು. ಸೊ ಎಲ್ಲ ಹುಡ್ಕಿ ಪಡ್ಕಿ ಎಲ್ಲ ಇಷ್ಟ ಆಗ್ಬಿಟ್ಟಿತ್ತು. ಸೊ ನನಗೆ ರೂಮೆಲ್ಲ ನೋಡಿ ಒಂಥರ ಹಿಂಸೆ ಆದಂಗೆ ಆಗ್ತಾಯಿತ್ತು. ಸೊ ಅದಕ್ಕೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಸೊ ನಾನು ಮೊದಲಿಗೆ ಮರ್ಚಿಟ್ಟು ಎತ್ತಿಟ್ಟಿದ್ದು ಲೆಹೆಂಗಾ ತೊಗೊಂಡಿದ್ದೆ ನಾನು ಊರಹಬ್ಬಕ್ಕೆ ಹಾಕೋಬೇಕು ಅಂತ ಹೇಳಿ. ಸೊ ಅದು ಬಂದು 6 ಸಮಥಿಂಗ್ ಹೇಳಿದ್ರು, ಬಟ್ ನಾವು 2400 ಸಮಥಿಂಗ್ ಕೊಟ್ವಿ ನಾವು. ಯಾಕಂದರೆ ಅಲ್ಲಿ ಪರಿಚಯ ಇರೋರು ನಮಗೆ. ನಾನು ಇದೆಲ್ಲ ಪರ್ಚೇಸ್ ಮಾಡಿದ್ದು ಅಲಂಕಾರ್ ಪ್ಲಾಜಾದಲ್ಲೇ, ಚಿಕ್ಕಪೇಟೆಯಲ್ಲಿರೋದು. ಸೊ ಅಲ್ಲೆಲ್ಲ ರೀಸನಬಲ್ ಪ್ರೈಸ್ ಮತ್ತು ನನಗೆ ಗೊತ್ತಿರೋ ಅಂಗಡಿ ಮತ್ತು ನಮ್ಮ ರಿಲೇಷನ್ಸ್ ಕೂಡ ಇದ್ದಾರೆ ಅಲ್ಲಿ. ಸೊ ಅದಕ್ಕೆ ನನಗೆ ರೀಸನಬಲ್ ಪ್ರೈಸ್ಗೆ ಸಿಗುತ್ತೆ. ಸೊ ಒಂದಷ್ಟು ಜಾಸ್ತಿ ಬಟ್ಟೆ ಕೂಡ ಶಾಪ್ ಮಾಡಿದ್ದೀನಿ ಹಬ್ಬಕ್ಕೆ ಮತ್ತು ಎಲ್ಲದಕ್ಕೂ. ಸೊ ಈ ಟಾಪ್ ಬಂದು ನಾನು ರೀಸೆಂಟಾಗಿ ನಮ್ಮಮ್ಮ ಬರ್ಡೇ ದಿನ ಪರ್ಚೇಸ್ ಮಾಡಿರೋ ಅಂಥದ್ದು. ನಮ್ಮಮ್ಮಗೆ ಎರಡು ಟಾಪು ಮತ್ತು ನಾನೊಂದು ಟಾಪ್ ತೊಗೊಂಡೆ. ಸೊ ಇದು ತುಂಬ ಇಷ್ಟಪಟ್ಟು ತೊಗೊಂಡೆ ನಾನು ಟಾಪ್ನ. ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಒಂದು ಏನೇನು ಶಾಪ್ ಮಾಡಿದ್ದೆ, ಸೊ ಮನೆಯವ್ರಿಗೆ ಎಲ್ಲರಿಗೂ ಶಾಪ್ ಮಾಡ್ಕೊಬಂದಿದ್ದೆ ನಾನು. ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಈ ಎಷ್ಟೊಂದು ಪಾರ್ಸೆಲ್ ಕೂಡ ಬಂದಿತ್ತು, ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನನ್ನ ಕಬೋರ್ಡಲ್ಲಿ ನೀವು ನೋಡ್ಬೋದು, ಆಮೇಲೆ ತೋರಿಸ್ತೀನಿ. ಎಲ್ಲ ಎತ್ತಿ ಎತ್ತಿ ಆಚೆ ಹಾಕ್ತೀನಿ ಪಾರ್ಸಲ್ಸ್ನ. ಸೊ ಅದು ಕೂಡ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ, ಬಟ್ ನಾನೆಲ್ಲ ಪ್ಯಾಕೆಟೆಲ್ಲ ಓಪನ್ ಮಾಡಿ ಯೂಸ್ ಕೂಡ ಮಾಡಿಬಿಟ್ಟಿದ್ದೆ. ಆದರೂ ಪರವಾಗಿಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಏನೇನು ತೊಗೊಂಡಿದ್ದೆ ಅಂತ ಹೇಳಿ. ಸೊ ಇಲ್ಲಿ ನಾನು ಇವಾಗ ನನ್ನ ಮಗಳದ್ದು ಬಟ್ಟೆ ಮರ್ಚಿಟ್ಟಿದ್ದೆ ಅಲ್ಲ, ಅದನ್ನು ನಾನು ಮೀಶೋದಲ್ಲಿ ತರಿಸ್ಕೊಂಡಿದ್ದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಡ್ರೆಸ್ ಎಲ್ಲ ತುಂಬ ಚೆನ್ನಾಗಿತ್ತು ಮತ್ತು ರೀಸನಬಲ್ ಪ್ರೈಸ್ ಅಂತಲೂ ಹೇಳ್ಬೋದು. ಸೊ ಇಲ್ಲಿ ನೋಡ್ಬೋದು ನೀವು, ನನ್ನ ಕಬೋರ್ಡ್ ಫುಲ್ಲು ಬರೀ ಪಾರ್ಸೆಲ್ಸೇ ಇದೆ. ಸೊ ಅದನ್ನು ನಾನು ಎಲ್ಲ ಓಪನ್ ಮಾಡಿ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡ ಟೈಮಲ್ಲಿ ಏನಾಯಿತು ಅಂತ ಅಂದರೆ, ನಾನು ಆ್ಯಕ್ಚುಲಿ ಯೂಟ್ಯೂಬಿಂದ ಪೇಮೆಂಟ್ ಬರಬೇಕಾಯಿತು 21st. ಪ್ರತಿ ಮಂತ್ 21st ನಮಗೆ ಯೂಟ್ಯೂಬಿಂದ ಪೇಮೆಂಟ್ ಬರುತ್ತೆ. ಬಟ್ ಆವತ್ತಿನ ದಿನ ಬಂದಿರಲಿಲ್ಲ. ಸೊ ಈ ವಿಡಿಯೋ ಆಗಿ 23rd ಊರ ಹಬ್ಬ ಆಗಿದ್ದು, 21stೇ ಬರಬೇಕಾಗಿತ್ತಿತ್ತು. ಸೊ ನನಗೆ 23rdವರೆಗೂ ಟೈಮ್ ಇರುತ್ತಲ್ವ, ಒಂದು 2-3 ಡೇಸ್ ಕಾಯೋಣ ಅಂತ ವಿವೇಕ್ ಕೂಡ ನನಗೆ ಹೇಳಿದರು. ಸೊ ಅದು ಬರಲಿಲ್ಲ. ನಾನು ಕೂಡ ಓಕೆ ಓಕೆ ಅಂದ್ಕೊಂಡು ಸುಮ್ಮನೆ ಆದೆ. ಅದು ನೋಡಿದ್ರೆ ಬರಲೇ ಇಲ್ಲ. ಸೊ ನಾನೇನು ಮಾಡಿದೆ, ನಮ್ಮಮ್ಮ ಮನೇಲಿ ನನಗೆ ಯೂಟ್ಯೂಬ್ಗೆ ಎಲ್ಲ ಹೆಲ್ಪ್ ಮಾಡಿಕೊಟ್ಟಿದ್ರಲ್ಲ, ಸೊ ಅವ್ರ ಹತ್ರನೇ ಬಂದು ತೋರಿಸ್ದೆ. ಸೊ ಅವ್ರು ಹೇಳಿದ್ರು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂದರೆ ಅಕೌಂಟದು ಎಲ್ಲ ಅದೇನೋ ಆಟೋಮೆಟಿಕ್ಕಾಗಿ ಎಲ್ಲ ಇದಾಗ್ಬಿಟ್ಟಿತ್ತು. ಸೊ ಅದು ಅವರೆಲ್ಲ ಹಾಕ್ಕೊಟ್ರು, ಮತ್ತೆ ಮತ್ತೆ ಹಾಕ್ಕೊಟ್ರು ಅವರು. ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮಂತಿಂದ ನನಗೆ ಕರೆಕ್ಟಾಗಿ ಇನ್ಕಮ್ ಬರುತ್ತೆ, ಅಂದರೆ ಪೇ ಔಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇಷ್ಟು ನನಗೆ ಪ್ರಾಬ್ಲಮ್ ಆಗಿದ್ದಿದ್ದು ಗೂಗಲ್ ಆ್ಯಡ್ಸೆನ್ಸಿಂದ. ಸೊ ಅವ್ರು ಹೇಳಿದ್ರು, ಸೊ ನೀವು ದಿನ ವ್ಲಾಗ್ ಹಾಕಿ ಮತ್ತು ನೋಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ನಾನು ಇದನ್ನು ನೋಡ್ಕೊಂಡೇ ಇರಲಿಲ್ಲ. ನಾನು ಬರುತ್ತೆ ಬರುತ್ತೆ ಅಂತ 2 ಮಂತ್ಸ್ ಪೇ ಔಟ್ ನನಗೆ ಬಂದಿರಲಿಲ್ಲ. ಸೊ ನಾನು ಯಾಕೆ ಬರಲಿಲ್ಲ, ಯಾಕೆ ಬರಲಿಲ್ಲ, $100 ಕೂಡ ನನಗೆ 2 ಮಂತ್ಸಿಂದನೂ ಕಂಪ್ಲೀಟ್ ಆಗಿತ್ತು, ಬಟ್ ಬರಲೇ ಇಲ್ಲ. ಸೊ ಇದು ಪ್ರಾಬ್ಲಮ್ ಅಂತ ಗೊತ್ತಾಯಿತು. ಸೊ ಅಷ್ಟೇ, ಏನೂ ಇಲ್ಲ. ನಾನು ಹೋಗಿ ಮತ್ತೆ ನಮ್ಮಮ್ಮ ಮನೆಗೆ ಹೋಗಿ ಎಲ್ಲ ಕ್ಲಿಯರ್ ಮಾಡಿಸ್ಕೊಂಡು ಮತ್ತೆ ಬಂದೆ ನಾನು. ಸೊ ಇಲ್ಲಿ ಅದಕ್ಕಿಂತ ಮುಂಚೆ ನಾನು ಅಲ್ಲಿ ಒಂದು ಆರೆಂಜ್ ಕಲರ್ ಮಿಕ್ಕಿ ಮೌಸ್ ತೋರಿಸಿದ್ನಲ್ಲ, ಅದು ಬಂದು ಅನು ಅಕ್ಕ ಸುಬ್ಬುಗೆ ತರಿಸ್ಕೊಟ್ಟಿದ್ದು. ಬಟ್ ಅವನಿಗೂ ಆಗಲಿಲ್ಲ, ಇಲ್ಲಿ ನನ್ನ ಮಗಗೆ ಕೊಟ್ಟಿದ್ದು, ನನ್ನ ಮಗನಿಗೂ ಆಗಿಲ್ಲ ಅದು. ಸೊ ಅಷ್ಟು ಚಿಕ್ಕದಾಗಿತ್ತು ಬಂದಿತ್ತು ಅದು. ಸೊ ಅದು ಫಿಟ್ಟು ಅಂದರೆ ಪ್ಯಾಂಟ್ ಆಗ್ತಾಯಿತ್ತು, ಟೀ ಶರ್ಟ್ ಬಂದು ಫುಲ್ಲು ಟೈಟು ಬಿಗಿ ಹಿಡಿತಾ ಇತ್ತು. ಅದು ಕ್ವಾಲಿಟಿ ಒಂಥರ ಲೈಕ್ ಜೆರ್ಸಿ ಟೈಪ್ ಅಲ್ವಾ, ಸೊ ಅದಕ್ಕೆ ಅದು ಬಿಗಿ ಹಿಡಿತಾ ಇತ್ತು, ಅವನಿಗೂ ಆಗಲಿಲ್ಲ. ಸೊ ಅದಕ್ಕೆ ಸುಮ್ಮನೆ ಹಂಗೆ ಇಕ್ಕಿದ್ದೀನಿ, ಲೈಕ್ ಒಂಥರ ಚೆನ್ನಾಗಿರುತ್ತೆ ಮೆಮೊರೀಸಾಗ ಅಂತ ಹೇಳಿ ಹಂಗೆ ಇಟ್ಟಿದ್ದೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ಇಷ್ಟೆಲ್ಲ ಪಾರ್ಸೆಲ್ ಬಂದಿತ್ತು. ಸೊ ನಾನು ಏನು ತೆಗ್ದಿರಲಿಲ್ಲ. ಅದಾದಮೇಲೆ ನಾನು ನಮ್ಮ ಅಮ್ಮ ಮನೆಗೆ ಹೋಗೋ ಟೈಮಲ್ಲಿ ಎಲ್ಲ ಬಿಚ್ಚಿ ಬಿಚ್ಚಿ ಹಾಕ್ಬಿಟ್ಟೆ ಕೋಪಕ್ಕೆ. ಅದಾದಮೇಲೆ ನೆಕ್ಸ್ಟ್ ತೋರ್ಸೋಣ, ಎಲ್ಲ ಸರಿ ಹೋದ್ಮೇಲೆ ತೋರ್ಸೋಣ ಅಂತ ಸುಮ್ಮನಾದೆ. ಸೊ ಇಲ್ಲಿ ನನ್ನ ಮಗನ ಹಿಡಿಯೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿತ್ತು ನನಗೆ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ. ಸೊ ಅವನ್ನ ನೋಡಿಕೊಂಡು ನೋಡಿಕೊಂಡು ಹಂಗೆ ಕೆಲಸ ಕೂಡ ಮಾಡಬೇಕಾಗಿತ್ತು ನಾನು. ಸೊ ಇಲ್ಲಿ ನನ್ನ ಬಟ್ಟೆಗಳನ್ನ ಕೂಡ ಚೆಲ್ಲಾಪಿಲ್ಲಿ, ನಾನು ರೀಸೆಂಟಾಗಿ ನೀವು ನೋಡ್ಬೋದು, ಲೈಕ್ 3 ಮಂತ್ಸ್ ಬೇಕೋ 4 ಮಂತ್ಸ್ ಬೇಕೋ ನಾನು ಕಬೋರ್ಡೆಲ್ಲ ಕ್ಲೀನ್ ಮಾಡಿದ್ದೆ ನಮ್ಮಮ್ಮ ಮನೆಯಿಂದ ಬಂದ ಮೇಲೆ. ಸೊ ಫುಲ್ಲು ತಿರ್ಗಾ ಎಲ್ಲ ಗಲೀಜಾಗ್ಬಿಟ್ಟಿತ್ತು ಅಂತೇಳಿ ಮತ್ತೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಂದರೆ ಫುಲ್ಲು ನಾನೇನು ಕ್ಲೀನ್ ಮಾಡಿಲ್ಲ, ನನ್ನ ಪ್ಲೇಸ್ ಮಾತ್ರ ಕ್ಲೀನ್ ಮಾಡ್ಕೊಂಡೆ. ಯಾಕಂದರೆ ಅರ್ಜೆನ್ಸಿಗೆಲ್ಲ ನಾವು ಹೋಗ್ಬೇಕಂದ್ರೆ ಏನೂ ಸಿಗಲ್ಲ, ಒಂದು ಟಾಪ್ ಸಿಕ್ಕಿದ್ರೆ ಒಂದು ಪ್ಯಾಂಟ್ ಸಿಗಲ್ಲ, ಪ್ಯಾಂಟ್ ಸಿಕ್ಕಿದ್ರೆ ಟಾಪ್ ಸಿಗಲ್ಲ. ಸೊ ಆ ಥರ ಅದಕ್ಕೆ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಪಾರ್ಸೆಲ್ಸೂ ಬಂದಿತ್ತಲ್ಲ, ಸೊ ಅದು ಕೂಡ ಎಲ್ಲ ನೀಟಾಗಿ ಎತ್ತಿಕೊಳ್ಳೋಣ ಅಂತೇಳಿ. ಇಲ್ಲಿ ನೋಡ್ರೆ ನನ್ನ ಮಗ ಅಲ್ಲಿಂದ ಇಲ್ಲಿ ಹಾಸಿಗೆ ಮೇಲೆಲ್ಲ ಓಡಾಡ್ತಾನೆ, ಬಿದ್ದರೆ ಭಯ. ಸೊ ಇಲ್ಲಿ ನಮ್ಮ ಮಂಚ ಸ್ವಲ್ಪ ಮುಂದೆ ಇತ್ತು, ನಾನು ಫುಲ್ಲು ಕಾರ್ನರ್ಗೆ ತಳ್ದೆ, ಯಾಕಂದರೆ ಹಿಂದೆ ಹೋಗ್ತಾ ಇದ್ದ ಅಂತೇಳಿ. ಫುಲ್ ಬಿದ್ದುಬಿಟ್ಟಿದ್ದ ಒಂದ್ಸಲಿ ಹಿಂದೆಯಿಂದ. ಸೊ ಅದಕ್ಕೆ ನಾನು ಯಾಕೆ ರಿಸ್ಕು ಅಂತೇಳಿ ಹಿಂದೆ ತಳ್ಳಿದೆ. ಇದು ಫುಲ್ ಫ್ರೀ ಇದೆ ಇವಾಗ ಓಡಾಡೋಕ್ಕೆಲ್ಲ. ಸೊ ನೋಡಿದ್ರೆ ಇವಾಗ ಮುಂದಕ್ಕೆ ಬರ್ತಾನೆ ಬೀಳೋಕ್ಕೆ. ಸೊ ಏನು ಮಾಡೋಕ್ಕಾಗಲ್ಲ ಅಂತೇಳಿ ಅವನ್ನ ನೋಡಿಕೊಂಡು ಹಾಗೆ ಆಟ ಆಡಿಸ್ಕೊಂಡು ನಾನು ನನ್ನ ಕೆಲಸ ಮಾಡ್ಕೊ. ಸೊ ಅದಾದಮೇಲೆ ಇಲ್ಲಿ ನಾನು ನೀಟಾಗೆಲ್ಲ ಮಡ್ಚಿಟ್ಕೋತಾ ಇದ್ದೆ. ಸೊ ಇಲ್ಲಿ ರೂಮ್ ಫುಲ್ಲು ಮೆಸ್ಸಪ್ ಆಗಿಬಿಟ್ಟಿತ್ತು. ನನಗಂತೂ ಫುಲ್ ಈ ಥರ ನೋಡಿದ್ರೆ ತಲೆ ಕೆಟ್ಟೋದಂಗೆ ಆಗೋಯ್ತದೆ. ಸೊ ಯಾವ್ದು ಎತ್ತಿಕ್ಕೋದು, ಯಾವ್ದು ಬಿಡೋದು ಅಂತಲೇ ಫುಲ್ಲು ಕನ್ಫ್ಯೂಷನಲ್ಲಿರುತ್ತೆ. ಸೊ ನನ್ನ ಮಕ್ಳನ್ನ ನೋಡಿಕೊಂಡು ಕೆಲಸ ಮಾಡೋದು ದೊಡ್ಡ ದೊಡ್ಡ ಟಾಸ್ಕ್ ಆಗ್ಬಿಟ್ಟಿತ್ತು ನನಗೆ. ಏನಂತ ಅಂದರೆ, ಹಾಫ್ ಆನ್ ಅವರ್ ಮಾಡೋ ಕೆಲಸನ ಒಂದು 2 ಅವರ್ಸ್ ಮಾಡಿದ್ದೀನಿ. ಸೊ ನಾನು ಬಟ್ಟೆ ಮಡ್ಚಿಕ್ಕೋದೆಲ್ಲ ಫಾಸ್ಟ್ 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 ಫಾಸ್ಟಾಗಿ ಮಾಡ್ತಾಯಿದ್ದೆ. ಇಲ್ಲಿ ನನ್ನ ಮಗನ ನೋಡಿಕೊಂಡು ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಸೊ ವಿವೇಕ್ ಇದ್ದಿದ್ರೆ ಅವ್ರು ಎತ್ಕೊಳ್ಳೋರು, ಮಾಡೋರು. ಇವಾಗ ಅವರು ಇರಲಿಲ್ವಲ್ಲ, ಸೊ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು ನನಗೆ.
ಓ ದಿನ ನನ್ನ ಹೆಂಡ್ತಿ ಕಷ್ಟ ಅಂದ್ಬಿಟ್ಟು ದಿನ ಎತ್ಕೋತಿದ್ದೆ. ಈ ಕೆಲಸ ಇರ್ತಾವಲ್ಲ, ಹೊರಗಡೆ ಹೋಗಲೇಬೇಕು, ದುಡಿಬೇಕು. ಸೊ ಅದಕ್ಕೆ ಕೆಲಸ ಇತ್ತಲ್ಲ, ಅದರಿಂದ ಹೋಗಿದ್ದೆ. ಕಷ್ಟ. ನನ್ನ ಪಾಪ ನನ್ನ ಹೆಂಡ್ತಿಗೆ ಎಷ್ಟು ಕಷ್ಟ ಆಗ್ತದೆ ಅಂದರೆ, ಎಲ್ಲ ಹೆಣ್ಮಕ್ಳಿಗೆ ಹೆಂಗಾಗುತ್ತೋ ಹಂಗೆ ಆಗುತ್ತೆ. ಬಟ್ ಏನಂದರೆ ನನ್ನ ಹೆಂಡ್ತಿಗೆ ತುಂಬಾ ಕಷ್ಟ. ಅದನ್ನು ನಾನು ಅರ್ಥ ಮಾಡಿಕೊಂಡು ನನ್ನ ಮನೇಲಿದ್ದರೆ ನಾನೇನೇ ಎತ್ಕೊಳ್ಳೋದು ಮಗಿನ. ಕೆಲವೊಂದು ಸತಿ ನಾನೇ ಸ್ನಾನ ಕೂಡ ಮಾಡಿಸ್ತೀನಿ.
ನನ್ನ ಮಗಳಿಗೆ.
ನನ್ನ ಮಗಳಿಗೆ ಮಾಡಿಸ್ತೀನಿ, ನನ್ನ ಮಗನಿಗೆ ಮಾಡಿಸ್ತೀನಿ. ಆದರೆ ನನ್ನ ಮಗ ನೀಟಾಗಿ ಮಾಡಿಸ್ಕೊಳ್ಳಲ್ಲ. ರೌಡಿ ನನ್ನ ಮಗ, ತೀಟೆ ತೀಟೆ. ಸೇಮ್ ನನ್ನ ಹೆಂಡ್ತಿ ಆಡ್ದಂಗೆ ಆಡ್ತಾನೆ ನನ್ನ ಮಗ. ಅನ್ಕೊಬಿಟ್ಟಿದ್ದೆ ಮಗ ಈಗ.
ಸೊ ಇವಾಗ ಏನಂದರೆ, ನಮ್ಮಮ್ಮ ಬರ್ತಡೇ ದಿನನೂ ಹೋಗಿದ್ವಿ. ಆ ಟೈಮಲ್ಲಿ ಸ್ವಲ್ಪ ವೀಡಿಯೋ ಇತ್ತು, ವೀಡಿಯೋ ಹೋಗಿದ್ವಿ. ಸೊ ನಮ್ಮಮ್ಮ ಬರ್ತಡೇ ಕೂಡ ಮಾಡೋಕ್ಕಾಗಲಿಲ್ಲ, ವೀಡಿಯೋ ಕೂಡ ಆಗಿಲ್ಲ. ನಾವು ಬಂದಿದ್ದೆ ಲೇಟಾಗಿ ಹೋಗಿತ್ತು. ಸೊ ನಮ್ಮಮ್ಮಗೂ ಪಾಪ ಇಂಟ್ರೆಸ್ಟ್ ಇರಲಿಲ್ಲ ಮಾಡ್ಕೊಳಕ್ಕೆ ಆ ಟೈಮ್ಗೆ. ಸ್ವೀಟೆಲ್ಲ ಮಾಡಿಕ್ಕಿದ್ರು. ನಮ್ಮ ಅಮ್ಮ ಅವ್ರು ನಾನ್ ವೆಜ್ ಏನೋ ತಿನ್ನೋ ಹಾಗೆ ಇರಲಿಲ್ಲ. ಮತ್ತು ಊರ ಹಬ್ಬಕ್ಕೂ ನಾವು ಯಾರನ್ನೂ ಇನ್ವೈಟ್ ಮಾಡಿಲ್ಲ. ಆ್ಯಕ್ಚುಲಿ ಮಾಡಿದ್ವಿ, ಬಟ್ ಕರಿಬೇಕಲ್ವ, ಒಂದು ಮಾತು ಕರೆದ್ವಿ. ಸೊ ಅವ್ರು ನಾನ್ ವೆಜ್ ಎಲ್ಲ ಏನೂ ತಿನ್ನೋ ಹಾಗಿರಲಿಲ್ಲ. ಯಾಕಂತ ಅಂದರೆ ಅವರು ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿಸಿದ್ರು. ನಾನು ಯಾವ ವೀಡಿಯೋನೂ ಪೋಸ್ಟ್ ಮಾಡಲಿಲ್ಲ, ನಾನು ವೀಡಿಯೋ ಕೂಡ ಮಾಡಲಿಲ್ಲ ಅದನ್ನು. ಸೊ ಜಸ್ಟ್ ಹೇಳ್ತಾ ಇದ್ದೀನಿ, ಅವ್ರು ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿಸಿದ್ರು. ಸೊ ಅವರು 48 ಅಲ್ವಾ, 48 ಡೇಸು ತಿನ್ನೋ ಹಾಗಿಲ್ಲ ಅವರು. ಸೊ ಅದಾದಮೇಲೆ ಮತ್ತೆ ಶ್ರಾವಣ ಬರುತ್ತೆ. ಅವರು ಶ್ರಾವಣದ ಟೈಮಲ್ಲೂ ತಿನ್ನೋ ಹಾಗಿಲ್ಲ. ಸೊ ಅವ್ರು ಶ್ರಾವಣ ಟೈಮಲ್ಲೂ ತಿನ್ನಲ್ಲ, ನಾವು ತಿಂತೀವಿ ನಮ್ಮ ಹಸ್ಬೆಂಡ್ ಮನೆ ಕಡೆ.
ಸೊ ಅವ್ರು ತಿನ್ನೋ ಆಗಿರಲಿಲ್ಲ, ಮತ್ತು ಅವರು ಯಾರ ಮನೆಗೂ ಹೋಗೋ ಆಗಿರಲಿಲ್ಲ ಅಂತ ಹೇಳಿದರು. ಸೊ ಅದಕ್ಕೆ ಅವರು ಬರೋಕ್ಕಾಗಲಿಲ್ಲ ಈ ಟೈಮ್. ಲಾಸ್ಟ್ ಟೈಮ್ ಬಂದಿದ್ರು, ಈ ಟೈಮ್ ಬರೋಕ್ಕಾಗಲಿಲ್ಲ. ಸೊ ಇದಿಷ್ಟು ಹೇಳಬೇಕು ಅಂತ ಅನಿಸ್ತು. ಊರಹಬ್ಬದ ವ್ಲಾಗ್ ಯಾಕೆ ಹಾಕಿಲ್ಲ ಅಂತ ಅಂದರೆ ಇದೇ ವಿಚಾರಕ್ಕೋಸ್ಕರ, ಮತ್ತು ನಮ್ಮ ಪ್ಯಾರೆಂಟ್ಸ್ ಯಾಕೆ ಬರಲಿಲ್ಲ ಅಂದರೆ ಇದೇ ವಿಚಾರಕ್ಕೋಸ್ಕರ. ಮತ್ತು ನಮ್ಮ ಅಜ್ಜಿ ಕೂಡ ಬಂದಿದ್ದರು. ನಮ್ಮ ಅಜ್ಜಿಗೆ ಸ್ವಲ್ಪ ಹುಷಾರಿಲ್ಲ. ಸೊ ನಮ್ಮ ಅಜ್ಜಿನ ನೋಡ್ಕೊಂಡಿದ್ರು ನಮ್ಮ ಮಮ್ಮಿಯವರು. ಮತ್ತು ನಮ್ಮ ಮಮ್ಮಿ ಬರ್ಡೇ ವ್ಲಾಗ್ ಕೂಡ ನಾನೇನು ಪೋಸ್ಟ್ ಮಾಡೋಕ್ಕಾಗಿಲ್ಲ, ಮತ್ತು ವ್ಲಾಗೇ ಮಾಡೋಕ್ಕಾಗಿಲ್ಲ. ಆ್ಯಕ್ಚುಲಿ ಸ್ವಲ್ಪ ವೀಡಿಯೋಸ್ ಜಾಸ್ತಿ ಇರೋದ್ರಿಂದ ನನಗೆ ಇಲ್ಲಿ ಮಾಡೋಕ್ಕಾಗಿಲ್ಲ. ಮತ್ತು ಆಗಸ್ಟ್ 11th ಒಂದು ವೀಡಿಯೋ ಇದೆ. ಸೊ ಅದಕ್ಕೆ ಆಗಸ್ಟ್ 11th ಒಂದು ವೀಡಿಯೋಗೆ ಹೋಗಬೇಕು ನಾನು. ಸೊ ಈ ನಡುವೆ ಸ್ವಲ್ಪ ಜಾಸ್ತಿ ವೀಡಿಯೋಸ್ ಬರ್ತಾ ಇದೆ, ಅದಕ್ಕೆ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೀನಿ. ಮತ್ತು ವ್ಲಾಗ್ಸ್ ಕೂಡ ಪೋಸ್ಟ್ ಮಾಡೋಕ್ಕಾಗ್ತಾಯಿಲ್ಲ ಜಾಸ್ತಿ. ನನ್ನ ಮಗನ ಹಿಡ್ಕೊಂಡು ಈ ನಡುವೆ ಅಂತೂ ತುಂಬ ಇದು ಮಾಡ್ತಾಯಿದ್ದಾನೆ, ಓಡಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದಾನೆ. ಸೊ ತುಂಬ ಹಿಂಸೆ ಆಗ್ತಾಯಿದೆ ನನಗಂತೂ ವ್ಲಾಗ್. ನೋಡಿ ಅಲ್ಲಿ ಸಿರಪ್ ಹಾಕ್ಸ್ಕೊಳಕ್ಕೇನೆ ಎಷ್ಟು ಹಿಂಸೆ ಪಡ್ತಾನೆ ಅಂತಂದರೆ, ಒಂದೊಂದು ಸತಿ ಕುಡಿತಾನೆ, ಒಂದೊಂದು ಸತಿ ಇವು ಅಂತ ಜಾಸ್ತಿ ಓವರ್ ಆ್ಯಕ್ಟಿಂಗ್ ಮಾಡಿಬಿಡ್ತಾನೆ ಕುಡಿಯೋಕ್ಕೆ. ಸೊ ನೀವು ನೋಡ್ಬೋದು ಇಲ್ಲಿ ನೋಡಿ, ಬರೀ ಅಳೋದೇನೆ ಈ ನಡುವೆ, ಯಾವಾಗಲೂ ಬರೀ ಅಳೋದೆ. ಈ ನಡುವೆ ಅಂತೂ ನಡೆಯೋಕ್ಕೆ ಟಾರ್ಚರ್, ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ. ಮತ್ತೆ ನಾವು ಏನು ಹೇಳ್ತಿರೋ ಅದನ್ನು ಟಕ್ ಅಂತ ಕ್ಯಾಚ್ ಮಾಡ್ತಾನೆ ಅವನು, ಅದನ್ನ ಹೇಳ್ತಾ ಇರ್ತಾನೆ ಯಾವಾಗಲೂ. ನಾವು thanks ಅಂತ, ನಾನು thank you ಅಂತ ನಾನು ನಮ್ಮ ಅಪ್ಪ ಅಮ್ಮ ಮನೆಗೆ ಹೋದಾಗ ನಾನು ನನ್ನ ತಂಗಿ ಏನೋ ಏನೋ ಎತ್ಕೊಬಂದು ಕೊಟ್ಟಾಗ thank you ಅಂತ ಅಂದರೆ ಅವನು ಕುತ್ಕೊಂಡು thank you ಅಂತ ಅಂದ ವಾಪಸ್ಸು. ಎಷ್ಟು ಖುಷಿ ಆಗೋಯ್ತು ಅಂದರೆ ಶಾಕೇ ಆಗೋಯ್ತು ನನಗೆ ಖುಷಿಗಿನ.
ಈಗ ಒಂದ್ ಯಾವ್ದೋ ಗೋಡೆಗೆ ಜೋರಾಗಿ ಬಡ್ಕೊಂಡ್ರೆ ಎಕೋ ಬರ್ತದೆ, ಹಂಗೆ ಎಕೋ ಮಾಡ ಹೇಳೋದು.
ಹಂಗೆ.
ಅದ್ರ ಹೇಳು, ಏನನ್ನ ಹೇಳಿ ಅದನ್ನ ರಿಟರ್ನ್ ಹೇಳ್ತಾನ ಅಪ್ಪ.
ಆ್ಯಕ್ಚುಲಿ ವಿವೇಕ್ ಬಂದು, ವಿವೇಕ್ ಫೋನ್ ಸ್ವಲ್ಪ ಹ್ಯಾಂಗ್ ಆಗ್ತಾಯಿತ್ತು ಅಂತೇಳಿ ನನ್ನ ಫೋನ್ ಇನ್ನೊಂದು ಫೋನ್ ಇದೆ, ಸೊ ಆ ಫೋನ್ನೇ ಅವ್ರಿಗೆ ಕೊಡ್ತಾ ಇದ್ದೆ. ಅದರಲ್ಲಿ ಇರೋ ಜಿಮೇಲ್ನೆಲ್ಲ ಇದಕ್ಕೆ ಕನ್ವರ್ಟ್ ಮಾಡಿಕೊಂಡು ನಾನೇನೋ ಅವ್ರಿಗೆ ಹೇಳ್ತಾಯಿದ್ರೆ ಅದನ್ನೇ ಅವನು ರಿಪೀಟ್ ರಿಪೀಟ್ ಮಾಡ್ತಾಯಿದ್ದ. ನಮಗೆ ಒಂದು ಕಡೆ ಶಾಕು, ಒಂದು ಕಡೆ ನಗ, ಒಂದು ಕಡೆ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಾ ಇರಲಿಲ್ಲ, ಫುಲ್ಲು ಕನ್ಫ್ಯೂಷನಲ್ಲಿತ್ತು. ಸೊ ಅವ್ನು ಬೇಗ ಕ್ಯಾಚ್ ಮಾಡ್ತಾನೆ ಅಂತಲೇ ಹೇಳ್ಬೋದು, ಶಾರ್ಪ್ ಮೈಂಡೆಡ್ ಫೆಲೋ ಅಂತಲೇ ಹೇಳ್ಬೋದು.
ನಾನು ಕೆಲವೊಂದು ವರ್ಡ್ ಇಂಗ್ಲೀಷಲ್ಲಿ ನಾನು ಮಾತಾಡಿದ್ರೆ ಅದನ್ನ ಇವನು ಮಾತಾಡೋದು, ನಾನು ಶಾಕ್, ಇದೇನು ಇಂಗ್ಲೀಷ್ ಹಿಂಗ್ ಮಾತಾಡ್ತಾನೆ.
ಹಂಗೆ ಮಾತಾಡ್ತಾನೆ. ನಮ್ಮ ಅಪ್ಪಗಂತೂ ಫುಲ್ ಖುಷಿ. ಅಲ್ಲಿ ನಮ್ಮಪ್ಪ ಬೇಕು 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 ಬೇಕಂತಾನೆ ನೆನ್ನೆ ಪಪ್ಪ thank you thank you ಅಂತ ಅವನ ಹತ್ರ ಹೇಳ್ಸೋದು, thank you thank you ಅಂತ. ಆಮೇಲೆ ಹಾಯ್ ಮಾಡು ಅಂದರೆ ಹಾಯ್ ಮಾಡ್ತಾನೆ ಇವಾಗ ವ್ಲಾಗಲ್ಲೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾನೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಅದೆಲ್ಲ ಬರುತ್ತೆ, ನೀವು ನೋಡ್ಬೋದು. ಸೊ ಇದೆಲ್ಲ ಡೀಪ್ ಕ್ಲೀನಿಂಗ್ ರೂಮ್ ನೋಡಬಹುದು ನೀವು. ಫುಲ್ಲು ನನ್ನ ಮಗನ ಮಲಗಿಸ್ಬೇಕಾಗಿತ್ತು. ಸೊ ಅವ್ನು ಎದ್ದಿದ್ರೆ ಟಾರ್ಚರ್ ಕೊಡ್ತಾನೆ ಅಂತೇಳಿ ಅವನ್ನ ಬೇಗ ಬೇಗ ಮಲಗಿಸ್ಬಿಟ್ಟು ನಾನು ಇನ್ನೂ ಸ್ವಲ್ಪ ಬಾಕಿ ಇದ್ದಿದ್ದ ಕೆಲಸನ ಮಾಡ್ಕೋತಾ ಇದ್ದೀನಿ. ಸೊ ಪಾರ್ಸಲ್ ಎಲ್ಲ ಅಲ್ಲಿ ಇಟ್ಟಿದ್ದೀನಲ್ವ, ಅದೇ ಪಾರ್ಸೆಲ್ಸು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಏನೇನು ಎತ್ತ ಅಂತ ಎಲ್ಲ ತೋರಿಸ್ತೀನಿ.
ಅವ್ನು ಮಾತಾಡೋದು ಕ್ಲಿಪ್ ಹಾಕ್ಬೇಕು, ಸಖತ್ತಾಗಿ.
ಹಾಂ, ಎಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅದು ಯಾವಾಗಾದರೂ ರೆಕಾರ್ಡ್ ಮಾಡಿಕೊಂಡ್ರೆ. ಸೊ ಇದಿಷ್ಟು. ಆಮೇಲೆ ಕೆಳಗಡೆ ಫುಲ್ಲು ನೈಟ್ ಟೈಮ್ಸ್ ಕ್ಲೀನ್ ಮಾಡಿರೋದ್ರಿಂದ ನಾನು ಪರ್ಕೆಲಿ ಏನೂ ಗುಡ್ಸೋಕೆ ಹೋಗಿಲ್ಲ, ಮತ್ತು ಕಸನ ಆಚೆ ಕೂಡ ಹಾಕೋಗಿರಲಿಲ್ಲ. ಸೊ ಅದಕ್ಕೆ ಒಂದು ಬ್ಯಾಗಲ್ಲಿ ಪ್ಯಾಕ್ ಮಾಡಿ ಅಲ್ಲೇ ಸೈಡಲ್ಲಿ ಇಟ್ಟಿದ್ದೆ. ಬೆಳಗ್ಗೆ ಎತ್ತಿ ಕಸ ಗುಡಿಸ್ತಿರಲ್ಲ, ಸೊ ಆ ಟೈಮಲ್ಲಿ ನಾನು ಎತ್ಕೊಂಡೋಗಿ ಆಚೆ ಹಾಕೋದು. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಸೊ ಆದಷ್ಟು ವ್ಲಾಗ್ಸ್ನ ಇನ್ಮೇಲೆ ಡೈಲಿ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಮಾಡಲ್ಲ, ಮಾಡೇ ಮಾಡಬೇಕು ಅಲ್ವಾ? ವಿವೇಕ್ ಅಂತೂ ಬೈತಾನೆ ಇರ್ತಾರೆ ಡೈಲಿ ಪೋಸ್ಟ್ ಮಾಡು ಅಂತ ಹೇಳಿ. ಸೊ ಟ್ರೈ ಮಾಡ್ತೀನಿ ಪೋಸ್ಟ್ ಮಾಡೋಕ್ಕೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then, take care, bye.
Bye.